ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ ಮತ್ತು ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ವಿಶೇಷ ಅಂತೂ ತುಂಬಾ ಐತ್ರಿ. ಯಾಕಂತ ಹೇಳಿದ್ರೆ ಇವತ್ತು ಮದುವೆ ಐತಲ್ರಿ ಹಡಗಲಿ ಒಳಗೆ. ಹಾಗಾಗಿ ನಾವೆಲ್ಲರೂ ಫ್ಯಾಮ್ಲಿ ಸಮೇತ ಎರಡು ಗಾಡಿ ಮಾಡ್ಕೊಂಡು ನಾವು ಇದಕ್ಕೆ ಹೋಗಾಕತ್ತೀವಿ ರೀ, ಹೂವಿನ ಹಡಗಲಿಗೆ ಮದುವೆಗೆ ಹೋಗಾಕತ್ತೀವಿ ರೀ. ಹಾಗಾಗಿ ಸ್ವಲ್ಪ ಜಲ್ದಿನೇ ಎದ್ಬಿಟ್ಟಿವ್ರಿ. ಎದ್ದು ಪಟ ಪಟ ಅಂತೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಇನ್ಮೇಲೆ ರೆಡಿ ಆಗ್ಬೇಕು ರೀ. ಯಾಕಂದ್ರೆ 6 ಗಂಟೆಗನ ಬಿಡೋಣ ಅಂತ ಹೇಳಿದ್ರಿ, ಅದು 7 ಗಂಟೆ ಆಗಿ ಹೋತಾಗಲಿಗೆ ಇನ್ನೂ ಗಾಡಿ ಬಂದಿಲ್ಲ ರೀ. ಗಾಡಿ ಬರೋದ್ರೊಳಗಂದ್ರೆ ನಾವು ಸ್ವಲ್ಪ ರೆಡಿ ಹಾಕಿವ್ರಿ. ನಾನು ಬೆಳಿಗ್ಗೆ ಎದ್ದೆಲ್ಲ ನಮಾಜು ಕುರಾನ್ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ದೇವ್ರ ದೀಪ ಹಚ್ಚಿದೆ ರೀ. ಈಗ ಒಂದು ಸ್ವಲ್ಪ ಚಾ ಕದಿ ಇಡನ್ರಿ. ಇವಾಗ ನೋಡ್ರಿಪ್ಪ, ನಾನು ಕಿವಿಗಿನ ಹಾಕೊಂಡೆ. ನಿಮ್ಮ ಕಿವಿ ಒಲೆ ಕರೆಕ್ಟಾಗಿ ತೋರಿಸ್ರಿ ಅಂತ ಹೇಳ್ತೀರಿ. ಇಲ್ಲದ ನೋಡ್ರಿ, ನಾನು ಸೆಟ್ ರೀ ಇದು ಇದ್ರಿ. ಈಗ ರೆಡಿ ಹಾಕತ್ತೀರಿ ನಾವು. ಆರಿಪರು ರೆಡಿ ಹಾಕರಿ. ಈಗ ಪಟ ಪಟ ರೆಡಿ ಆಗ್ರಮ್ಮ, ಗಾಡಿ ಬರತ್ತಂತ ಈಗ. ಅವ ಇಲ್ಲಿ ನೋಡ್ರಿಪ್ಪ, ನಮ್ಮ ಮನೆಯವ್ರು ರೆಡಿ ಆದ್ರೆ, ಆಮೇಲೆ ಕಡೆ ಅಮ್ಮನ ರೆಡಿ ಆದ್ರಿ.
ಆಯ್ತು.
ಗಾಡಿ ಬರಾಕೈತಂತ್ರಿ. ಇಲ್ಲಿ ಬಂದಿಲ್ಲ ರೀ ಇನ್ನು ಗಾಡಿಯನ್ನ. ನೋಡ್ಬೇಕ್ರಿ ಎಲ್ಲೈತೆ ಅನ್ರಿ. ನಾವಂತ ಅಲ್ಲೇ ರೆಡಿಯಾಗಿ ಎತ್ಕೊಂಡಿವ್ರಿ. ಈಗ ರೆಡಿ ಆದಿ ನಾವು. ಈಗ ಗಾಡಿದೊಂದ ಕಾಯಕತ್ತೀವಿ. ನಮ್ಮ ಹುಡುಗರು ಏನ ಮಾಡಾಕತ್ತವನ್ರಿಪ್ಪ ಮೇಲೆ ಅದಾರಿ ಅವ್ರು ಇನ್ನು. ಬರ್ರಿ ಮಾ, ಪಟ ಪಟಮ್ಮ.
ಬಾ ಮಮ್ಮಿ.
ಹೋಮ, ಸ್ವಲ್ಪ ಡ್ರೈ ಆಗೈತಮ್ಮ ಸ್ಕಿನ್. ಯಾಕ ಇದು ಕೊಟ್ಟಿದ್ರಲ್ಲ, ಇದನ್ನ ಸ್ವಲ್ಪ ಹಚ್ಕೊಂಡಿ. ಸ್ವಲ್ಪ ಸೊಪ್ಕರ ಚೂರ್ ಸಾಕು, ನನ್ನ ಮುಖ ಎಲ್ಲ ಡ್ರೈ ಡ್ರೈ ಆದಂಗ ಆಗ್ಬಿಡೈತಿ.
ಈಗ ಹಂಗಲ್ಲ ಮೂಡ್ಗಾಳಿ.
ಹೌದು ಬಾ, ಅದಕ್ಕೆ ಇದನ್ನ ಹಚ್ಕೊಂಡೆ ನಾನು. ಏನಿಲ್ಲ ಅಂತಂದ್ರೆ ಸೋಪ್ ಗಿಪ್ ಇದು ಏನು ಪೌಡ್ರ್ ಏನು ಹಚ್ಕೊಳಲ್ಲ ನಾನು. ಅದಕ್ಕೆ ಇದನ್ನ ಹಚ್ಕೊಂಡೆ ನೋಡಿ, ಇರ್ಲಿ ಅಂತ ಹೇಳಿ.
ಚಲೋ ಆತ್ ಬಿಡು.
ಸ್ವಲ್ಪ ನೀರು ನೀರು ಆದಂಗ ಆಕೈತೆ ಅಂತ.
ಪಪ್ಪ ಇವಾಗಿಲ್ಲ ಗಾಡಿ ಬಂತ್ರಿ. ಮಮ್ಮಿಯವರದೆಲ್ಲ ಹತ್ತೊಳತ್ತಾರ, ದಾದಿ ಅವ್ರು ಹತ್ಕೊಳತ್ತಾರಿ. ಮಮ್ಮಿ ಇಲ್ಲೇ ಚಾವಿ ಹಾಕ್ಬೇಕಲ್ಲ ಇನ್ನು. ಎಲ್ಲರೂ ಹೊಂಟೇವಲ್ಲ ರೀ, ಹಂಗಾಗಿ.
ಚಪ್ಪಲ್ ಹಾಕೊಂಡ್ರೆ?
ಚಪ್ಪಲ್ ಹಾಕೊಂಡು. ನೀನು ಹಾಕೊಂಡ್ ಬಾ. ಸೀರೆ ಚಂದಾಗೈತೆ ನೋಡು ಮಮ್ಮಿ.
ಚಂದಾಗೈತೆ.
ಹೊಸದಲ್ಲ ಇದು?
ಹ್ಞೂ, ಇದು ಸೇಲ್ ಒಳಗ ತೊಗೊಂಡಿದ್ದಲ್ಲಮ್ಮ ಇದು.
ಹೌದು.
ಹ್ಞೂ, ಸೇಲ್ ಇದ್ದಾಗ ತೊಗೊಂಡಿದ್ದೆ. ಹ್ಞೂ ಹರಿಪ. ಹೋಗಂಬರ್ರಿ. ಪಟ ಪಟ ಅಂತ ಹೇಳಿ.
ಆಯ್ತು.
ದೇವ್ರು ಇದು ಮಾಡಿದೆ, ಗಾಡಿ ಪೂಜೆ ಮಾಡಿದಮ್ಮ?
ಮಾಡಿದ್ದೆ.
ಅಲ್ಲೆಲ್ಲ ರೆಡಿ ಆಗ್ಯಾರ ಅಂತ ಫೋನ್ ಹಚ್ಚಿದ್ರಲ್ಲ?
ಗೊತ್ತಿಲ್ಲ ನಂಗೆ.
ಮುನ್ನ ಹಚ್ಚಿದ್ದಿಲ್ಲ?
ಹ್ಞೂ ಹ್ಞೂ.
ಅದನ್ನ ರೆಡಿ ಆಗ್ಯಾರ ಇಲ್ಲ ಹಂಗ ಫೋನ್ ಹಚ್ಕೊಂಡು ಹೋಗಂತಾರೆ. ಇಲ್ಲ ಅಲ್ಲಿ ಹೋಗಿ ಕಾಯ್ಕೊಂತ ಕುಂದ್ರಬೇಕು ಮತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಆಯ್ತು.
ನೋಡ್ರಿಪ್ಪ, ನಾವು ಹೋಗಕತ್ತೀವಿ ರೀ. ಟಾಟಾ ಮ್ಯಾಜಿಕ್ ಗಾಡಿ ಏನೋ ಇದು. ಈಗ ಎಲ್ಲಿ ಬಂದಿವಿ ಅಂದ್ರೆ ನಾವು ತಾಜ್ನಗರ್ಗೆ ಬಂದಿರಿ. ಇದು ನಮ್ಮ ಸಹನಾರ್ ಫ್ಯಾಮ್ಲಿ, ನಮ್ಮ ಮುನ್ನಾರ್ ಫ್ಯಾಮ್ಲಿನೂ ನಾವು ಕೂಡ ಹೋಗಾಕತ್ತೀರಿ ಈ ಗಾಡಿ ಒಳಗೆ. ಮತ್ತು ಈಗ ಅವರು ಬರ್ಬೇಕಲ್ರಿ, ನಮ್ಮ ಅಪ್ಪ, ನಮ್ಮ ಸಹನ, ಆಮೇಲೆ ನಮ್ಮ ಸುಲ್ತಾನ, ಮುನ್ನಾರಿ, ಮತ್ತು ನೂರಮ್ಮದ್ ಬರ್ತಾನನ್ರಿ. ಹ್ಞೂ, ನೂರಮ್ಮದ ಬೋರಿ.
20 मिनट नूर अहमद एकला मैं।
ಎಷ್ಟು ಮಂದಿ ಹೋಗಾಕತ್ತೀರಿ ನಾವು. ಬಂದ್ರಿಪ್ಪ.
ಯಾರಿಗೆ? ಏಯ್ ಬಾ ಹಾಕೈತಾಳ ಬರಕತ್ತಾನವ. ಬರ್ರಿ ಸುಲ್ತಾನ. ಏನ್ ಮಾಡತ್ತಾರ ನಿಮ್ಮಮ್ಮ? ಹೌದನ? ಹೌದಾ? ಹಾ, ಆಯ್ತು ಬಾ. ನೀವ್ ಇರಾಕಲ್ಲ, ನಾ ಯಾಕೆ ಹೆದರ್ಲಿ? ಹಾಂ, ಅರ್ಶಿ ಬಂದಾಡಪ್ಪ ಇವತ್ತು.
ಏ ಬಂದಾಳ ಮತ್ತೆ ಏನಾರ ಐತಿಲ್ಲ?
ಏನಾಯ್ತಪ್ಪ ನಿಮ್ಗ ಗೊತ್ತ?
ಕಶಿಶ್ ಬಕೆಟ್ ಅದೆಲ್ಲ ತಗೋತಾಳಂತ. ಹೌದಲ್ಪ?
ಮಾಮು ಉಂಗುರ ಹಾಕೊಂಡ್ಬಿಟ್ಟದಲ್ ಮಮ್ಮಿ. ಮಾಮು ನಾಲ್ಕು ಬಳ್ಳಿ ನಾಲ್ಕು ಉಂಗುರ ಚೈನ್.
ಐದು ಐದಪ್ಪ, ಐದು.
ಪಾಸಿವು ಜಾತ್ರೆ ತಗೊಂಡ್ ಇಟ್ಕೊಂಡಾರ.
ಹೊಳೆ ಆತಾವ.
ಜಾತ್ರೆ ತಗೊಂಡ್
ಏನದು ಏನೋ ಅಂತ.
ಸಿದ್ದಪ್ಪಜನ್ ಜಾತ್ರೆಗ.
ಕೊಲ್ಲಾಪುರ.
ಕೊಲ್ಲಾಪುರ ಮಹಾಲಕ್ಷ್ಮಿ ಒಳಗ. ಹಾ, ಎಂತ ಜಬರ್ದಸ್ತ್ ಅದಿರ ನೀವು! ಹುಡುಗಿ ಬ್ಯಾಗ ಕಸ್ಕೊಳಕತ್ತೀರಲ್ಲ.
10 ರೂಪಾಯಿ ಆಶಾ.
ಮುಂದೆ ಮುಂದೆ.
ಜಲ್ದಿ ನೋಡಲ್ಲಿ ಒಂಡ ಮಾಟ ನೀ ಅಂದ್ರೆ.
ಅರ್ಶಿ ಬಿ ಮೇರ ಕಾಲಿಗೆ.
ವರ್ಷ ಹಂಗಟ ಜಮ ಇಟ್ಕೊಂಡು ಹಿಂಗ್ ಕೊಡ್ಕೊಂಡ್ ಕುತ್ಕೊಂಡ್ಬಿಡ್ತೀರ ನೀವು?
ನಮ್ಮ ಅರ್ಶಿ ಅಕ್ಕಿ.
ಕೊಡ್ಬೇಡ ಅರ್ಶಿ.
ಉಪ್ಸಾಕತ್ತಿರ್ಲೇ ನಿನಗ ಅವ್ರ?
ಕೊಡ್ಬೇಡ.
ಅಣ್ಣ ತಮ್ಮ.
ನಮ್ಮ ಅರ್ಶಿ ಹತ್ತು ಅಕ್ಕಿ ನೋಡಲ್ಲಿ, 10 ರೂಪಾಯಿಗೆ 100 ರೂಪಾಯಿ ಕೊಡಾಕತ್ತ.
कशिश ले कारी.
ले का रे बोला नहीं.
ಲೇ ಕಾಬಾ.
बोला.
मैंने भी हजार आया था कोत्ता ले.
नहीं ले.
ಹಮ್ನ.
सामने बैठा है तुम्हें.
इधर आओ तुम.
नहीं रख माया.
ಆಸಿಫ್ ಕುಂದ್ರಸಾಕತ್ತಾನ್ರಿ ಅವ್ರಿಗೆ. ಹೊಟ್ವೇನ್ ನೋಡ್ರಿ ಅವಂಗ ಮತ್ತ ಅವ್ರ ಪುಪ್ಪು ಬರಾಕತ್ತ ಅಂದ್ರ ಹೊಟ್ವೇನ್ರಿ ಪುಪ್ಪು ಇಲ್ಲಿ ಕುಂದ್ರ ಅಲ್ಲಿ ಕುಂದ್ರ ಹಿಂದ್ ಕುಂದ್ರಸಾಕತ್ತಾನ್ರಿ ಅವ್ರ ಪುಪ್ಪುಗ್ರಿ. ಬರ್ರಿ.
भी.
ಹೀರಾ.
ಚೊಕ್ಕಿ ಕಾಯ್ ಜಿಗನ ಕಾರಿ.
ಹೀರಾ ಮುಸೋನು ಬಂದ್ಬಿಟ್ಟಾರ ಇಲ್ಲಿ. ಅವ್ರದ್ದು ಗಾಡಿ ರೆಡಿ ಆಗಿತ್ರಿ? ಇನ್ನೂ ರೆಡಿ ಆಗಿಲ್ರಿ ಅವ್ರು. ನಮ್ಮ ಅಪ್ಪ ನೋಡ್ರಿ ಇಲ್ಲಿ ಜಗ್ ಜಗ್ ಅನ್ನಕತ್ತಾರ್ರಿ. ಅದಕ್ಕ ಅರಿಪ ಬಾಜು ಬಾ ಅನ್ನಕತ್ತಾಳ್ರಿ ನಿಮಗ್ರಿ.
ನೋಡಾಳ ದೊಡ್ಡದ.
ನಿನ್ನೆ ನಿಮ್ಮ ಮಕ್ಳಿಗೆ ಹೋಟೆಲ್ನಾಗ ಬಿರಿಯಾನಿ ಉಂಡು ಬರಾಕತ್ರಿ ಈಕಿ.
ಹೌದಲ್ಲ, ಅಷ್ಟು ಇದು ಬಂದೈತೆ ನಿನ್ ಧೈರ್ಯ? ನೋಡ್ರಿ ಮತ್ತ್ ಅದು ಎಲ್ಲಿ ಮತ್ತೆ ಉಲ್ಟಾ ಗಿಲ್ಟಾ ಆಕೈತೆ ಅದು.
ಇಲ್ಲ ಇಲ್ಲ ರೀ.
ಎಲ್ಲಿ ಇಕ್ಕಿದ್ ಮತ್ತ್ ಅವ್ರು
ಸುಲ್ತಾನ ಅಂತಾಳ್ರಿ, ಸುಲ್ತಾನ ಅಲ್ಲಿ ಹೋಟೆಲ್ನಾಗ ಒಂದ್ ಎರಡು ತೊಳೆ ಕಿಟ್ಟು ನಾ ಬಿರಿಯಾನಿ ತಿಂದ್ ಬರ್ತೀರಿ ಅಂತ್ರಿ.
ಹತ್ತ ತೊಳದ್ರ ಒಂದ್ ಪ್ಲೇಟ್ ಬರ್ತೈತಿ.
ಇವಾಗ ಗಾಡಿ ಬಿಡೋದ್ರಿ ಈಗ ನಮ್ದು. ಏನ್ ಏನ್ ಮಾಡಾಕತ್ತೀರಿ? ಏನ್ ನಿಮ್ಮ ಅವ್ವ ಬಂದ ಇವತ್ತಂತ ಒಂದ್ ಧೈರ್ಯ ಬಂದ್ಬಿಡದ ನಿಮಗ?
ಐತಿ. ಇನ್ನ ಸೊಟ್ಟೆ ಸುತ್ತ.
ಸೋನಾರ್ ಹೋಗಾಕತ್ರಿ.
ನಾಕತ್ತೇವನೆ.
ಅಯ್ಯ ಬರಂಗಿಲ್ರಿ, ಅದ್ರ ಹೋಗ್ರಿ, ಬರಲ್ರಿ.
ಜಾನ್ ಚೋಡ್ ಜಾನ್ they. ನಾಕತ್ತೇವನೆ. ಆಕೆ ಒಲ್ಲೆ ಅಂತ್ರಿ.
ಅಲ್ಲಿ ನೋಡ್ರಿ ಆಕಿ ಮಾಡೋದು.
ಜಾಮ ಸೋನು.
सोनू भी शानी है, हिरम भी शानी है, सब जने भी शानी है.
सबसे शाना है.
हाँ, तू सबसे शानी है. चलो बा. ಅಯ್ಯ ನೋಡಿ, ನಿನಕಿನ್ನ ಶಾನೆ ಅದ ಅಂತ.
ನೋಡ್ರೆ.
ಸೌಂಡ್ ಕಡಿಮೆ ಬಿಡು. ಏನಾತ್ರಿ? ಹಾ. ನಾಲ್ಕು ದಾಸಿ ಮೂರ ಕಬ್ಬಿನ ಹಾಲು ಕುಡ್ದಾರ್ರಿ. ಇದು ರೀ.
ಮೂರ್ ಗ್ಲಾಸ್.
ಅರ್ಧ ದಾಸಿ ತಿಂದ ಪಾಪ.
मम्मी, मामू क्या करा बोले, ये कभी ना उतारे सट्टे का होता देखा मैं जल्दी करके वो भी उठा के मेरा आधा पिया यार.
ಏನಿಲ್ರಿ, ಕೈ ಕೈ ಅಂತ ಕಸ್ಕೊಂಡ್ ಕುಡಿತಾರ ಇವ್ರು. ಹಾ.
यार हो रे बाबू पिया, झूठ बोल रहे हैं.
ಹಾ, ಜೂಟ್ ಯಾಕೆ ಹೇಳಕ್ ನಾನ? ಮಕ್ಕಂಡು ಹುಡುಗರ ಮುನ್ನಾನ ಮಕ್ಕಳಾಕತ್ತಾನೇನ್ರಿ ಟವಲ್ ಹಚ್ಕೊಂತ.
ಇಲ್ಲ, ಡ್ಯಾನ್ಸ್ ಮಾಡೋದು ನೋಡ.
ಡ್ಯಾನ್ಸ್ ಮಾಡ್ತೀಯ, ಮಾಡ್ಪ. ದೊಡ್ಡ ಗಾಡಿ ಆಗೈತೆ ಮಾಡಾರ ಇವ್ರು. ಗಾಡಿ ಸಣ್ಣದೈತ್ರಿ. ಹಾ, ಗಾಡಿ ಸಣ್ಣದಾಗಿದ್ಕ ಹಿಂಗ ಜೀವ ತಿಂದಾರ ನೋಡ್ರಿಪ್ಪ ಇವ್ರು.
ಏನ್ ಜೀವ ರೀ?
ಹಾ.
ಅವ್ರಿಗೆಲ್ಲ ಟೈಮ್ ಪಾಸ್ ಮಾಡ್ಕೊಂಡ್
ಏನು ಟೈಮ್ ಪಾಸ್ ಮಾಡ್ಕೊಂಡ್ ಬಂದಿರಿ? ಹಾ, ಬಿಡ್ರಿ ನೀವು.
ಬೇಜಾರಾಕೈತಿ ನಿಮಗ.
ಇಬ್ರು ಎಷ್ಟ್ ಸೈಲೆಂಟ್ ಆಗಿದ್ರ ಅಂತ ಹೇಳಿದ್ರ, ಅಯ್ಯೋ ಸುಲ್ತಾನ್ ಸೈಲೆಂಟ್ ಇರಂಗಿಲ್ರಿಪ್ಪ. ಮಾಮೂಗ್ ಜೀವ ತಿಂದಾನ್ರಿ ಅವನು ಊಟ ಮಾಡುವಾಗ. ಇದಕ್ಕ ಇಸ್ಕೊಂಡಂತ್ರಿ ಏನ ಆ ಒಟ್ ಕಂಡು ಹಾಕಿದ್ದಾರೆ, ಇಸ್ಕೊಂಡಂತ ನೋಡ್ರಿ ಅಲ್ಲಿ ರೀ.
ಇಸ್ಕೊಂಡಂತ್ರ.
ಮಕ್ಕೊಂಡ್ರ ಹುಡುಗರು? ಆರಿಪ್ಪ ಒಂದೊಂದ ನೆನ್ಸ್ಕೊಳಕತ್ತಾರ್ರಿ ನಿಮ್ಮ ಮಕ್ಕಳದ್ರಿ.
ಕೇಳಾತಾಡ್ರಿ ಆಕಿ.
ಆ? ಸನಾ ಹೇಳ ನಿಮ್ ತಮ್ಮರಿಗೆ ಏನ್ರ ಒಂದಿಟ್ಟು.
चार एकरा मामी का 4 एकरा हड़प को मस्त सेट लग.
ಪಾಪ ಗಂಡ್ಮಕ್ಳು ಇಲ್ಲ ನೋಡ್ರಿ, ನಮ್ ತವ್ರ ಮನಿದ ಆಸ್ತಿ ಹೇಳಕತ್ತಾರ ಇವ್ರ.
ನನ್ನ 4 ಎಕರೆ ಹೊಲ ಬೇಕು. ನಿನ್ನ ಹೆಸರು ಏನು? ನನ್ನ ಹೆಸರು ಆತ್ಮದಲ್ಲಿ. 4 ಎಕರೆ ಹೊಲ ಕೊಟ್ರೆ ಬಿಡ್ತೇನ. ಬರ್ತ ಬಿಡ್ರಿ ಹಂಗ 4 ಎಕರೆ ಹೊಲ.
ಪಾಪ ಅವ್ರಿಗೆ ಗಂಡ್ಮಕ್ಳು ಇಲ್ಲ.
मुंडा मुंडा लेके जाता आगे बढ़ते मಕ್ಕಳ.
ಹಾಕಿಸ್ಕೊಂಡ ಬಿಡ್ತಾರ ಅವ್ರ ಪಾಪ.
ಹೌದು, ಹಾಕಿಸ್ಕೊಂಡ್.
ನಿಮ್ಮ ಮಾಮನ್ ಕೂಡ.
ಎಂತ ಹವಾ ಆಯ್ತ ಮಾಮ.
ಹೌದಪ್ಪ.
ನಡಕ್ ಹೊಳೆ ಹೋಗ್ಬಿಟ್ರೆ ಗೊತ್ತಾಕೈತಿ ಅವ್ರಿಗೆ. ಈಜಾಕ್ ಬರ್ಲಾರ್ದಂಗ.
ಈ ಕಡೆ ಬಸ್, ಈ ಕಡೆ
ಈಜಾಕ್ ಬರ್ಲಾರ್ದಂಗ ನಡಕ್ ಹೋಗ್ಬಿಟ್ರೆ ಸುತ್ತಾಕಿದ ಬಾಯಿ.
ಇವ ನಕ್ಕು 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 ನಮಗ 2 ದಿನ ರೀ. ಅಯ್ಯಪ್ಪ, ನೋಡ್ಬಾರ್ದ್ರಿ. ಟೈಮ್
ಫುಲ್ ಎಂಜಾಯ್ಮೆಂಟ್.
ಫುಲ್. ಏನ್ರಿ ಎಷ್ಟೊಂದು ಮೈಗಾರಿಪ್ಪ?
ಹಾ, ಪೆಟ್ರೋಲ್ ಹಾಕಿಸ್ಕೊ.
ಪೆಟ್ರೋಲ್ ಹಾಕ್ಸಾಕ ನಾ ಏನ್ರ ಪಪ್ಪರ್ ಏನ್ರ ರೆಸ್ಟ್ ಮಾಡಿದ್ರ ನಮ್ಮ ಮಕ್ಕಳು 2 ದಿನ ತಿನ್ನಿಸ್ ತಿನ್ನಿಸಿ ನಮ್ಗೆ ರಗಡ್ ಮಾಡಿದ್ರ. ಈಗ ಇವ್ರು ಏನ್ರ?
ಇಲ್ಲ, ಬಿರಿಯಾನಿ ತಗೊಂಬಂದಾರಂತಡಿ, ತೆಗಿತಾರ.
ಪಲಾವ್ ರೀ.
ಬಿರಿಯಾನಿ ಅಂತ.
ರೀ ಏನ್ರಿಪ್ಪ ನೀವು
ಅಣ್ಣ
बाबा बाबा पास
ಎಲ್ಲಾರ ಬಿರಿಯಾನಿ?
ಏ ಅಮ್ಮನ ಕಾಡ ಬಂದು
ಅಯ್ಯೋ, ನಿನ್ನೆ ನಮ್ಮ ಮಾರಿಪ್ಪ ಕೈ ಬಿಟ್ಟಿದ್ದೆ ಅಂದ್ರ ತಿನ್ಬರ್ತದ್ರಿ. ನಾನ ಹೋಲ್ ಬಿಡುವ ಬೇಡ,
ಹೌದ್ರಾ?
ಅಣ್ಣ
ಮತ್ತ ಉಪ್ಪು ವಿಡಿಯೋ ನೋಡ್ತಿರ್ತಾರ, ಮತ್ ನಾರಾಜ್ಗೆ ಅದ್ ಮಾಡ್ಕೊಂಡಿರ್ತಾರ ಮನಸ್ಸು ಅಂತಂದ
ಹೊರಗೆ ಯಾರಪ್ಪ?
ಹಾ.
ನಾ ಬಿಟ್ಟೇರಿ. ಇಲ್ಲ ಸುತ್ತ ಕರ್ಕೊಂಡ್ ಹೊಂಟಿದ್ಲರಿ ಈಗ ಬಿರಿಯಾನಿ ತಿಂದ್ ಬರಾಕ.
मैं सामने बैठी
ಹೌದನ್ರಿ?
ಹಾ,
क्या होता?
ನೀ ಆತಿಗೆ ಮತ್ತ
हम्म.
ಮನೆಗೆ ಹೋದ್ರ ಮತ್ತ ಒಂದೊಂದು ಸಾಮಾನ್ ಕೈ ಹಿಡ್ಕೊಂಡು ಹೋಗೋದನ್ರಿ.
ವಾಸ ರೀ ಹೆಂಗ್ರಿ ಈ ಡೋರ್ ಬಿಚ್ಚಿತ್ತಲ್ಲ, ಇದು ಹಿಡ್ಕೊಂಡ್ಬಿಟ್ಟಿತ್ತಲ್ಲ,
ಹ್ಞೂ, ಅದ್ನ ಅದ್ ಗಟ್ಟಿ ಹಿಡ್ಕೊಂಡ್ ಮುಂದೆ ನಡ್ರಿ ನಡ್ರಿ ಅಂತ ಹೇಳಂದ್ರಿ.
ಬಿಟ್ಟದ ಹೋಗಿತ್ತ.
ಹಾ, ಹಂಗಮ್ಮ ಹಂಗ ಇದು ಮಾಡಾಕತ್ತಾರ ನೋಡ್ರಿ. ಈಗ ಅದನ್ನ ಹಿಡಿದು ಜಗ್ಗಾಕತ್ತಾರ್ರಿ.
ಎಲ್ಲ ಬಂದ್ಲೆ ಕಾಯ್ತೈತು.
ಏನ್ ಪಲಾವ್ ತಿರನ್ರಿ ನಡ್ರಿ.
ತೂ ಪೊಲ ಬಂದ್ಲೆ ಕೈ ಕಲ್ ರಾತ್ಕೆ ಕಾ
ನೋಡ್ರಲ್ಲಿ ನಿಮ್ಮ ಮಕ್ಳು ಹೇಳ್ತಾರ್ರಿ, ನಾಷ್ಟ ಮಾಡಿ ನಡ್ರಿ, ನಾಷ್ಟ ರೀ.
ಇಡ್ಲಿ ವಡ ಐತ್ರೆ? ಹ್ಞೂ, ಸರಿ, ಸಾಕು ಬಿಡು, ಮತ್ತೇನೈತಿ?
ಹಾ, ಇಡ್ಲಿ ವಡ ಐತಂತ ನಡ್ರಿ, ಹೇಳಿರಿಮ್ಮ.
ನಪ್ಪಾಗದ ಸರಕ.
ಬರ್ರಿ. ಯಾರಿಗೆ ಇಡ್ಲಿ? ಯಾರಿಗೆ ಇಡ್ಲಿ?
ನನಗೆ ಇಡ್ಲಿ ಬ್ಯಾಡ್ರಿಪ್ಪ, ವಡ ಬೇಕ.
ಅದ ಯಾರಿಗೆ ಇಡ್ಲಿ? ಯಾರಿಗೆ ಇಡ್ಲಿ?
ಏ ನೋಡ್ರಿ, ಬಜಾರ್ ಇಡ್ಲಿ ಕೊಡ್ತಾರ.
ಇಡ್ಲಿ ವಡ ಅಂತ ನಡ್ರಿ ವೈವ. ಇವಾಗ ನಾಷ್ಟ ಮಾಡಕ್ ಹೋಗಾಕತ್ತೀವಿ ನೋಡ್ರಿಪ್ಪ ನಾವು. ಅವ್ರದ್ದು ಗಾಡಿ ಬಂದೈತ್ರಿ ಇಲ್ಲಿ. ಇಲ್ಲ ಐತಿ ನೋಡ್ರಿ, ಗಾಡಿ ಇದ್ದಿರ್ಬೇಕು ಅವ್ರದ್ದು. ಅದಿಲ್ಲ ಸನ? ಇಲ್ಲೇ ಹೋಟೆಲ್ನೇ ಹೋಗ್ತಾರೇನ್ರಿ? ಇದು ಹೋಟೆಲ್ನೇ ಹೋಗ ಮುನ್ನ. ಹಾ, ಆಗ್ಲಿ ಆಗ್ಲಿ, ನೀರು ಊಟ ಮಾಡು ಮೊದಲ. ಮಸ್ತ್ ಹೊಡ್ಯಾಕತ್ತಾರ ಎಲ್ಲಾರು. ಹಾ, ನೋಡ್ರಿ, ನಮ್ ದೊಡ್ಡ ಅಪ್ಪ, ನಮ್ ಸಣ್ಣ ಅಪ್ಪ ಮಸ್ತ್ ಹೊಡ್ಯಾಕತ್ತಾರ ಕುತ್ಕೊಂಡ್ ನಿಂತ್ಕೊಂಡ್ ನಿಂತ್ಕೊಂಡ್. ಹ್ಞೂ, ನಾಷ್ಟ ಮಾಡ. ಹ್ಞೂ ರೀ, ಮಾಡೋಣ. ಅಯ್ಯ ನಿಯಾಜ. ಏನಾರ ಜಾಗ ಐತೇನ್ರವ?
ಏ ತೋರೆ
ಚಟ್ನಿ ಸ್ವಲ್ಪ ಹಾಕ್ಸೋರಿಪ್ಪ.
ಆರ್ಸಿ ಆರ್ಸಿ ಹಾಕು, ಅರಿಪ ಕೊಡು.
ಮಾಡಿದ್ರಿ ನೀವು? ಆತ ನಿಮ್ ನಾಷ್ಟ ಜಲ್ದಿ ಮಾಡ್ರಿ ಬಿಡುವ ನೀವು.
ಹೇಗೆ?
ಹ್ಞೂ ರೀ, ಬರ್ತೀವ್ರಿ. ಹ್ಞೂ, ಬರ್ತೀವ್ರಿ.
ಕೈ ತಗೋರಿ, ಕೈ ತಗೊಂಬರ್ರಿ.
ಕೈ ತಕೊಂಡ್ ತಕೊಂಡ್ ತಗೋರಿ. ಬಿಗ್ ಬಾಸ್
ಅಣ್ಣ ಒಂದು
ಹೆಸ್ರಿನ ಇಡ್ಲಿ ವಡ, ಇಡ್ಲಿ ವಡ.
ಇಡ್ಲಿ ಇಡ್ಲಿ.
ಏನ್ ಪ್ಯಾಕೆಟ್ ಹಾಕಿರನ ಇಬ್ರು?
ಅಂಬು ಸೋಡೆ ಅರೆ ಪಾಯ್ ಅಲ್ಲು ನೂರೇ ಸಂಬಾಸ್ಕೋ ಪಾಯ್
ಹೆಸ್ರಿನ ಸಮಸ್ಯೆ ಅಲ್ವಾ ನೀನು?
ಮಾತಾಯ್ ಮಾತಾಯ್.
क्यों इतना खाता?
ಅಲ್ಲಿ ಸಿಕ್ಕಾಪಟ್ಟೆ ಒಳಗೆ ದಾರಿನೇ ಇಲ್ಲ ಅಲ್ಲಿ. ಹುಟ್ಟು ಹಾಸ್ಪಿಟಲ್ ಆಗೈತಿ.
ಇಲ್ಲೇ ಜಗಳನ. ಹಾ, ಚಾನ ಐತೇನ್ರಿ? ಚಲೋ ಆತ್ ಬಿಡ್ರಿ. ಚಾನ ಐತೆ ಅಂದ್ರ ಹಂಗಾದ್ರ ಚಾನ ಐತೆ ಅಂದ್ರೆ ಚಲೋ ಆತಲ್ರಿ. ಮುನ್ನ ಚಾ ತಗೊಂಡ್ ನಂಗ. ಏ ಸಾಕ್ ಹೇಳ್ರಿ, ಸಾಕ್ ಹೇಳ್ರಿ, ಬರ್ರಿ ನೋಡ್ರಿ.
ಎಲ್ಲ ಬರಾಕತ್ರಿ. ಬಿಲ್ ಯಾರು ಕೊಡ?
ಇಡ್ಲಿ ವಡ ತಿಂದ್ರೆ ನೋಡ್ರಿ.
ಬಿಲ್ ಯಾರು ಕೊಡ?
ಬಿಲ್ ಯಾರು ಕೊಡೋದು? ಕೊಟ್ಟು ಬರ್ರಿ.
ಅಕ್ಕ ಕೊಟ್ಟು ರುಬ್ಬ ಹಾಕಿರ್ಲ.
ಏ ಹಂಗೇನಿಲ್ರಿ, ಕೊಟ್ಟು ಹೋಗೋಣ.
ಕೊಟ್ಟು ಬಂದ್ರ ನೋಡಿ ಮತ್ತೆ ಮತ್ತೆ ನಿಮ್ಮ ಮೈದಾಗೆಲ್ಲ ರುಬ್ಬು ಕುಟ ಹಾಕಿರ.
ಕೊಟ್ಟರಪ್ಪ ಅಂತ ದೊಡ್ಡ ದೊಡ್ಡ ಗಾಡಿನ ಮಾಡಿ ದೊಡ್ಡ. ಏ ಇಲ್ಲ ಇಲ್ಲ ಇಲ್ಲ, ದುಡ್ಡು ಕೊಟ್ಟ ಹೋಗಿ ಅಂತ ತಗೋರಿ.
ಮಲ್ಮಕ್ಕ ತೆಗ್ರಿ, ಮಲ್ಮಕ್ಕ.
ಮದ್ಮಕ್ಕಳ್ರಿ. ಹಾ ನೋಡ್ರಿ, ಮದ್ಮಕ್ಳು ನೋಡ್ರಿ, ಇಲ್ಲೇ ಅದಾರ ನೋಡ್ರಿ. ನಜ್ಮಾ ಏನಾತ್ ನಜ್ಮಾ?
ಯೂಟ್ಯೂಬರ್ ಚೇಂಜ್ ಆಗಿರಲ್ಲ ನೀವು.
ಏ ನಾನಾ ದಿನೇ ಸಕಿನ ಅನ್ನೋರು ಅದಾರ ಯೂಟ್ಯೂಬರ್.
ಅಲ್ಲ, ಅಡಿಕೆ ಚೇಂಜ್ ಆಗಿ ಅದಕ್ಕೆ.
ಹಂಗಂದ್ಯಾ? ನಾನ್ ಗಾಬ್ರಿನ ಆಗ್ಬಿಟ್ಟೆ, ಯೂಟ್ಯೂಬರ್ ಚೇಂಜ್ ಆಗಿರಲ್ಲ ಅನ್ನೋದ್ರೊಳಗ ಅಂದ್ರ.
ಯೂಟ್ಯೂಬರ್ ಅದ ಇದ್ರು ಚೇಂಜ್ ಯಾಕಾಗೈತಂದ್ರ ಅವ್ರ ಇದು ಚಾನಲ್ ನಡಿವಲ್ತು.
ಹಾ,
ಯಾರ್ದು?
ಯಾರ್ದು?
ಇವ್ರದ್ದು.
ಅವ್ರದ್ ನಡಿವಲ್ತನ? ಹಾ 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 ಹೌದನ?
ಹಂಗ್ ಮಾಡಕ್ ಹೋಗ್ಬೇಡ. ಈ ಚಾನೆಲ್ ಇದ್ರೆ ಎಲ್ಲ ಈಗ
ಇಲ್ಲ ಅಂತ ಯಾರಂದ್ರ? ಆ ಆ ಆಕೆ ಹಂಗ ಸುಮ್ನೆ.
ಬೇರೆ ಹೇಳೋದಲ್ಲ, ಅದಕ್ಕಂದೆ.
ಆ ಹಾ ಎಲ್ಲ ಗೊತ್ತೈತಿ, ಮತ್ತೇನ್ ಹೇಳ್ತಾ ಹೊಡಕಿ ನನಗ?
ಎಲ್ಲ ಹಾಕೋದ್ ಗೊತ್ತೈತಿ. ತಂಬಾಕ್ ತಿಂತಾವಡಿಗ ಗುಟ್ಕ ಇಲ್ಲ ತಂಬಾಕ್ ತಿನ್ನಂದ ಬರಜಿ ಅಂತ ಆಕಿ.
ಏ ಅದೆಲ್ಲ ಹಾನಿಕರ, ಜೀವಕ್ಕೆ ಹಾನಿಕರ ಅದು.
ಜೀವಕ್ಕೆಲ್ಲ ಪರಿವಾರಕ್ಕೂ ಹಾನಿಕರ ಅದು.
ಹ್ಮ್ ಮತ್ತ ಬರ್ರಿ ಬಾ, ನಿನ್ ಮಗಳಿಗೆ ತಿನ್ಸಾಕತ್ತೀನ? ಇಲ್ಲ ಅದಿಲ್ಲ,
ಐತಿ ನೋಡು. ಈ ಅಂಗಡಿ ಮುಗಿಸಿ ಆ ಅಂಗಡಿಯಾಗ ಮಾಡಕತ್ರ ನೋಡ್ರಿ ಎಲ್ಲಿ
ಮಕ್ಕೊಂಡ್ಬಿಟ್ಟಿದ್ವಿ ಅವ್ ಎರಡು ಪಾಪ.
ನಿಮ್ ಗಾಡ್ಯಾಗ ಇಡ್ಲಿರಲ್ರಿ ಈಕಿಗೆ ಜೊತೆಗೆ ಮನೆ ಪಾಸ್ ದಿಲಾತಿ.
ಹ್ಞೂ ಮಕ್ಕೊಂಡಿದ್ರ. ಆ
ಏ ಡೈರಿ ಮಿಲ್ಕ್ ದಿಲಾತಿ.
ಹ್ಮ್ ಹತ್ರ ಹತ್ರಿ ಮಾ, ಪಟ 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 ನೋಡ್ರಿ.
ಬರವಲ್ದಲ್ರಿ ಇದು.
ಊಟ ಮಾಡಿದ್ರಿ ನಿಲ್ ನೀವು? ಊಟ ಮಾಡಿದ್ರಿಲ್ಲ?
ಇಡ್ಲಿ ಒಂದ ತಿಂದೇನಿ, ಪ್ಯಾರಾಗ ಬರುವಲ್ತ.
ಇನ್ನೊಂದು ನಾಲ್ಕು ತಿನ್ಬೇಕಾಗಿತ್ತೆ ಅಂದ್ರ ಬರ್ತಿತ್ತ.
ಈಕಿ ಎರಡ್ ಇಡ್ಲಿ ಎರಡ್ ವಡ ತಿಂದ.
ಯಾರ?
ಯಾರ್ ವಡ ನಾ ತಿಂದಿಲ್ಲ.
ಹ್ಮ್
ಒಂದ್ ಎಕ್ಸ್ಟ್ರಾ ವಡ ತಗೊಂಡಿದ್ದು ಅದಕ್ಕಂದ್ರ ನನ್ನ ಮಗಳು ಒಂದ್ ವಡ ನಮ್ದು ಕಸ್ಕೊಂಡಿದ್ದಕ್ಕ.
ಹೌದನ?
ಇವ್ರ್ಯಾರು
ಅವ್ರ ನಮ್ಮ ಅಪ್ಪ.
ಗೋಲ್ಡ್ ಗೋಲ್ಡ್ ಆಗ್ಯಾರಲ್ಲ.
ಅಯ್ಯೋ ಹೋಗ, ಆಕೆ ಬ್ಯಾರೆನ್ ಮಾಡ್ಕೋತ, ಆಕೆ ಅದಕ್ಕೆ ಬ್ಯಾರೆನ ಬರಲ್ಲ. ಇರ್ಲಿ, ಎಷ್ಟು ದಿನ
ಅಯ್ಯ ಮುಸ್ಲಿ
ಹಂಗಾಗಿ ಒಟ್ ನಮ್ಮ ಅಕ್ಕ ಅಂದ್ರೇನ? ನಮ್ಮ ಅಕ್ಕ ನಮ್ಮ ಅಕ್ಕ.
ತೆಗಿಯೋದ.
ಹಾಯ್, ಎಲ್ಲಿದ್ದು ಸಾಲಿಯ? ನೋಡೇ ಇಲ್ಲ ನಾನು ನಿನ್ನ, ನೋಡ್ಲೇ ಇಲ್ಲ ನಿನ್ನ ನಾನು.
ಇಲ್ಲೇ ಇದ್ಲಲ್ಲ.
ಏ ಇವ ಏನ್ ಸಿಟಿ ಹೊಡಾಕತ್ತಾನ ಯಾಕಪ್ಪ? ಆ ಗಾಡಿ ನಿಂದ್ರಸೋದು ಹೋಗೋದನದ ಸಿಗ್ನಲ್. ಚಲೋ ಆತ್ ಬಿಡು. ಆಪಾರ ಆರಾಮ ಇಬ್ರು ಈ ಕಡೆ ನೀವ್ರು? ಇವ್ರಿಗಿಬ್ರಿಗೆ ಒಂದ್ ಸೀಟನ?
ನಾವೆಲ್ಲ ಹಾಕಿದ್ರಲ್ಲ ಬಿಡು.
ಅವ್ರ ಜಗಳ ತೆಗೆ ಮೂಡ್ ಅದಾರ ಈಗ ಅವ್ರು. ಯಾಕಪ್ಪ ನಗರಿ, ಸ್ಮೈಲ್ ಪ್ಲೀಸ್, ಸ್ಮೈಲ್. ನಮ್ಮ ಅಕ್ಕ ನಕ್ರ ಚಂದ್ರಿಪ್ಪ. ಏ ನಕ್ರ ಚಂದ ಸುಮ್ಕುಂದ್ರಿ ನೀವ. ಬರ್ಲ ನಿನ್ ತೊಡಿ ಮ್ಯಾಗ ಕುತ್ಕೊಂಬರಾಗ ನೋಡ್ ಮತ್ ನಾ ಬಂದೆ ಅಂದ್ರ. ಹ್ಞೂ ಸುಮ್ಕುಂದ್ರಿ.
ಮೊದ್ಲಾಕ ಇಷ್ಟ ಇದೆ ಜೋಡಿ
ಯಾಕೆ ತಲೆ ಮ್ಯಾಗಾರ ಯಾಕೆ ಈ ಸ್ಟೈಲ್ ಎಲ್ಲ ಏನ್ ಮಾಡ್ಬೇಕು ಅವ್ರು?
ಇರ್ಲಿ ಇರ್ಲಿ, ಸಂಭಾಳ್ಸ್ಕೊ ಸಂಭಾಳ್ಸ್ಕೊ, ಇದೊಂದ್ಸಲ ಸಂಭಾಳ್ಸ್ಕೊರಿ ಸಂಭಾಳ್ಸ್ಕೊರಿ
ಬ್ಯಾಡ ತಗೋ. ಅಯ್ಯಯ್ಯ, ಈಗ ಎರಡು ಎರಡು ಊರ ಅದ ತಗೋ. ಯಾಕೆ ಸಂಭಾಳಿಸೋ ನಾವು?
ಸಂಭಾಳ್ಸ್ಕೊ ಸಂಭಾಳ್ಸ್ಕೊ.
ನೀನ್ ಯಾಕೆ ಹೋಗ?
ಅಯ್ಯೇ ಮತ್ತೆ ನೆನಪು ಮಾಡ್ಕೊಡ್ತೀಯಲ್ವಾ ತಂಗಿಗೆ ಸುಮ್ ಕುಂದ್ರ ಯಾಕ? ಹಾ ನಡ್ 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 ಬಾಬಾ, ಬಾಯ್ ಬಾಯ್. ಹಾಂ ರೀ, ಹತ್ರಿ ಬಾಬಾ ಹತ್ರಿ ಬಾಬಾ, ಹತ್ರಿ ಹತ್ರಿ. ಇಡ್ಲಿ ವಡ ತಿಂದ ಇಡ್ಲಿ ವಡ ತಿಂದ ಬಾಯ್ ಕಡೆ.
ಬ್ಯಾಕ್.
ಏ ಒಂದು ಸ್ವಲ್ಪ ವಿಡಿಯೋ ತಗೋಬೇಕಿಲ್ಲ ಸಣ್ಣ ನಾನು. ಸೌಂಡ್ ಕಡಿಮೆ ಇಡ್ರಿ. ಹೀರಮ್ಮ, ಹೀರ, ಎಲ್ಲಿ ಕೂತೀರಿ ನೀವು?
नाटक नाटक.
ಆ ನೋಡ ನೋಡಿಕಿ. ಇಲ್ಲಿ ನೋಡ್ರಿಪ್ಪ, ಇವಾಗ ಮುಂಡ್ರಿಗೆ ಬಂತ್ರಿ. ಮುಂಡ್ರಿಗೆ ಬಂತಂದ್ರೆ ವಿಟ್ಲಾಪುರಕ್ಕೆ ಹೋಗ್ಬಿಡ್ತೀರಿ ಹಂಗ ಬಸ್ ಒಂದು. ಮುಂಡ್ರಿಗೆ ಹೋದ್ರೆ ವಿಟ್ಲಾಪುರ ಬಸ್ ಇರ್ತಾವ್ರಿ.
ಯಾರ ಗಾಡಿ ನಿಲ್ಲಿಸ್ರಿ ಇಳಿತಾರಂತೆ.
ಏನಾತ್ ಸುಲ್ತಾನ?
ವಕೀಲ್ ಮಾವಿ ಹೋಗ್ಬಿಟ್ನಿ.
ಹ್ಞೂಪ ಹೋಗ್ತೀನಿ. ನಮ್ಮೂರಿಗೆ ಅಂದ್ರೆ ನಾವಲ್ಲಿ ಅಂತೀನಿ, ನಾನು ಜಿಗ್ತಾ ಕೊಟ್ಬಿಡ್ತೀನಿ.
ಮಾಮೂಗ ಕರ್ಕೊಂಡೋಗ, ಮಾಮೂಗ ಬ್ಯಾಡ.
ಮಾಮೂನ ಕರ್ಕೊಂಡು ಹೋಗ್ಲೆ ಮತ್ತ ಮಾಮೂನ ಜೋಡ್ ಮಾಡವ ನಾನು ಹಂಗದ ನಿನ್ನ
ಮೊದ್ಲಿಂದ ಆಯ್ತದ, ಮೊದ್ಲಿಂದ ಆಯ್ತದ.
ಮೊದ್ಲಿನ ತನ ಐತೆ. ಬಂತ್ರಿ ಮುಂಡ್ರಿಗಿರಿ.
ಮೊದ್ಲಿನ ತಾಣ ಆಯ್ತದ.
ಆ ಈಗೇನು ಹೋಗಲ್ ತಗೋರಪ್ಪ, ಎಲ್ಲಾರು ಅವರ ಅಲ್ಲಿ ಬರತ್ತಾರ ಈಗ.
ಅವ್ನು ಕೂಡ ಬರೋದು ಮೊದ್ಲಿನ ತಾಣ ಐತೆ.
ಅಯ್ಯೋ
ಹೋಗ್ಬಿಡ್ಬೇಕಲ್ಲ ಅವ್ರು ಕೂಡ.
ಅವ್ರು ಕೂಡ ನೋಡೋಣ ಅಂತ ಅಲ್ಲಿ ಹೋಗಿದ ಮೇಲೆ.
ಒಂದ್ ವಾರ ಹೋಗ್ಬಿಡ.
ಹಾನ್ಪ, ಹಂಗ ಮಾಡ್ತೀನಿ, ಒಂದ್ ವಾರ ಹೋಗ್ಬಿಡ್ತೀನಿ.
छोड़ छोड़ मारते देखे बात यू है बात.
ನೋಡ್ರಿಪ್ಪ, ನಮ್ಮ ಅರ್ಶಿನ ಇದು ಮಾಡಾಕತ್ತ. ನಾವ್ ಎಲ್ಲೇ ಬರ್ತೀವಲ್ಲ ಅಂತ. ಇಲ್ಲ ಅಲ್ಲ ಅರ್ಶಿ, ಅದು ಮುಂದೆ ಐತ್ ಬಾ, ಅಲ್ಲಿ ತೋರಿಸ್ತೀನಿ. ನಮ್ದು ಮುಂಡ್ರಿಗಿದ್ ಮಾರ್ಕೆಟ್ ಹೇಳ್ತಾಳ್ರಿ ಈಕಿ. ಅಲ್ಲಿ ಒಳಗೆ ಹೋಗ್ಬೇಕ್ರಿ, ಅದು ಮಾರ್ಕೆಟ್ ಹೋಗ್ಬೇಕಂದ್ರ.
ಏನ್ ಕರ್ತಿ
ನೋಡ್ರಿ ತುಂಗಭದ್ರಾ ನದಿ ರೀ ಇದು. ಇದ್ರಿ ಮದ್ಲಗಟ್ಟಿ ಅಂತಾರಲ್ರಿ, ಮದ್ಲಗಟ್ಟಿ ಕಡೆ ರೀ ಇದು.
ಏ ಅಣ್ಣ ರೀ, ಸ್ವಲ್ಪ ಸ್ಲೋ ಮಾಡ್ಕೊಡ್ರಿ ಅವ್ರಿ.
ಅಂಕಲ್ ಸ್ವಲ್ಪ आम्ही पैसे दे माझे.
ಜರ
खिला दे खिला दे.
ಮೇರೆ ಪಾಸ್ ಚೇಂಜ್ ನೈ ಯಾರಿಪ್ಪ.
मैं भी सेट तुमने.
ಹೊಳಿ ನೋಡ್ರಿಪ್ಪ ಹೆಂಗ್ ಡುಮ್ಮು ಕೂಡ ಆತೈತಿ ಅಂತ ಹೇಳಂದ್ರಿ.
उतार के उतार के इससे उतार के
इधर ना इडले काय सोना सर हिरा सर
ಕೆಳಗೆ ಯಾಕತ್ರ ನೋಡ್ರಿಪ್ಪ ಹೊಳಿ ರೀ. ಫೋನ್ ಗಟ್ಟಿರಿಪ್ಪ ಮೊದಲ ಹೋಗಿದ್ ಯಾರಿಪ್ಪ ರೊಕ್ಕ ನೋಡ್ರಿ. ನಮ್ ಇನ್ನೂ ಅದು ಕ್ರೂಜರ್ ಗಾಡಿ ಬಂದಿಲ್ಲ ರೀ ಇನ್ನ. ನಾವು ಮುಂದ್ ಬಂದಿರಿ, ಬಂದ್ ಸುಮ್ಮನೆ ಹೊಳಿ ನೋಡಾಕತ್ತೀರಿ, ಹೊಳಿ ನೋಡಾಕತ್ತೀರಿ.
मुन्ना तो पानी आता में तो गुच्चे बड़ा
ಏನ್ ಪೋಸ್ ಕೊಡತ್ತಾರ ಇವ್ರು? ಅದ ನನ್ನ ಬಿಟ್ಟು ನೋಡ್ರಿ ಯಾರು ಮಾಡದ್ರಲ್ಲಿ ಇಬ್ರು.
1 2 3 हाथ करो।
ಗಿಡದಾಗಿಂತ ಗಿಡದಾಗಿಂದ ಕರ್ಕೊಂಬಂದು ನಿಲ್ಸಂಗ ಐತಿರಿ ಇಬ್ರನ್ನ.
ನಮ್ದು ದೊಡ್ಡ ಟೀಮ್ ಐತಿ.
ಹೌದು,
तू भी आ नहीं।
ಹಾ ಬಂತ್ರಿ ಅವ್ರದ್ದು ಕ್ರೂಜರ್ ಗಾಡಿ ರೀ. ಇಳಲ್ಲ. ಈಗ ಹಡಗ್ಲಿ ಬಂದಿರಿ ನಾವು.
बस में चला क्या है? यहाँ का है तुम्हारी गाड़ी
ಇಲ್ಲೇ ಬಾಜುನ ಐತ್ರಿ ಹಾಲ್, ದೂರ ಏನಾಗಂಗಿಲ್ರಿ ಈಗ.
जैसे मैं है दो में है।
ಐತ್ರಿ ಅವ್ರದ.
ಹಾಲ ಸಿಗವಲ್ತ ಏನ್ರಿ?
एकला तुझे एकला गया तो आधा बोलतो ले।
ಎಲ್ಲಿ ಬಂದಿರ್ಷ ನಾವೀಗ? ಎಲ್ಲಿ ಬಂದ್ ಹೂವಿನ ಹಡಗಲಿ ಬಂದಿರ್ ಕರೆ ನಾ ರೋಡ್. ಹಾ ಅಲ್ಲೇ ಐತ್ ನೋಡಪ್ಪ, ನಾ ಅಮ್ಮವಾಗ ಅಡ್ಮಿಟ್ ಮಾಡಿದ್ದ ದವಾಖಾನೆ ಐತ್ ಮ್ಯಾಗ್ರಿ.
ಇದೇನ್ರಿ?
ಮಲ್ಲಿಗೆ ಹಾಸ್ಪಿಟಲ್ ಐತ್ ನೋಡ್ರಿ ಮ್ಯಾಲ.
मम्मी पास कहेंगे, मम्मी पास, मम्मी पास कहेंगे चल दिया।
ಇಲ್ಲೇ ಇದು ಮಾಡಿತ್ರಿ, ಅಡ್ಮಿಟ್ ಮಾಡಿತ್ರಿ.
मम्मी पास कहेंगे।
ಬಂದಿರಿಪ್ಪ ನಾವು ಹಾಲಿಗೆ. ನಮ್ಮ ಮಲ್ಲಿಕ್ ನೋಡ್ರಿ ಓಡ್ ಬಂದಾನ್ರಿ. ಮಲ್ಲಿಕ ಯಾವ ಬಂದ್ರಿ?
ಗುರುವಾರ.
ಹೌದನ? ಹಾಂ ಹಾಂ, ಚಲೋ ಆತ್ ಬಿಡಪ್ಪ. ಆರಾಮದಿಲ್ಲ? ಹಬ್ಬ ಇಲ್ಲದನ?
ಅಬ್ಬ ಅಲ್ಲಿ ಕುಂತಾನ.
ಇವ್ರು ಎಲ್ಲಾರು ಹೇಳಿದ್ರಿ ಈಗ. ನಿನ್ ಮಕ್ಳು ಒಂದ್ ಸ್ವಲ್ಪ ಕೊಯ್ಕನ್ನ ಕುಸುಕನಲ್ ಬಿಡ್ವಾ, ಸುಮ್ಮನೆ ಇರ್ತಾರ ನೋಡಿ. ಮಕ್ಕೊಂಡ್ರು, ಎದ್ರು, ತಿಂದ್ರು, ಉಂಡ್ರು, ಪಲಾವ್ ಗಿಲಾವ್ ಎಲ್ಲ ಮಸ್ತ್ ಹೊಡೆದ್ರು. ನೋಡ್ರಿ ಹಂಗಂಬರ್ರಿ. ಏನಂತ ನಿನ್ ಮಗಳು ವರ್ಣನೆ ಮಾಡಾಕತ್ತಾರ ತಗೋ. ಬಂದ್ರಿಪ್ಪ ನಾವು ಹಾಲಿಗ್ರಿ. ಯಾವ ಬಂದ್ರಿ ಬಾ ನೀವ? ಯಾವ ಬಂದ್ರಿ? ಆಗಲೇ ಬಂದ್ರಿ. ಆರಾಮಿದ್ರಿ? ಚಲೋ ಆತ್ ಬಿಡು. ಇವಾಗ ನಾವು ಮ್ಯಾಲ ಬಂದಿರಿ. ನಮ್ಮ ಅವಾಗದೆಲ್ಲ ಮಾತಾಡ್ಸ್ಕೊಂಡ್ ಇಲ್ಲಿ ಮದುಮಗಳದಲ್ಲ. ಆರಾಮದ್ರಿ ಅನ್ಮ? ಮುಂತ ಇಲ್ಲದಳ? ಹಾಂ, ನಾವು ಆರಾಮದ. ಮುಂತ ಇಲ್ಲದಳ? ಅಲ್ಲದಾರನ? ಹಾಂ ಹಾಂ, ಈಕೆ ಶಬ್ಬನ್ ಮಕ್ಕಳನ? ಹಾಂ ಹಾಂ, ಹಾಯ್ ಮಾ, ಆರಾಮದ್ಯಾ ಸನಿಯಾ?
ಹಾಯ್ ಮೇಡಮ್. ಹಾ, ಎಷ್ಟ್ ಲೇಟ್ ಆಗಿ ಬಂದ್ರಲ್ಲ?
ಲೇಟ್ ಆತನ? ಅಯ್ಯೋ ಬಂದ್ ಬಿಡುವ ಹಂಗ. ಎಷ್ಟು ಜಲ್ದಿ ಬಿಟ್ಟು ನೋಡಿ ಮತ್ತೆ ನಾವು.
ಇವ ನಾವು ಬರೋದಕ್ಕೂ ಅಕ್ಕಿ ಕಾಳು ಬಿದ್ದ್ರಿಪ್ಪ. ಇವಾಗೆಲ್ಲ ಮುಗೀತು ನೋಡ್ರಿಪ್ಪ. ದೊಡ್ಡ ಹಾಲ್ ಐತಿ ಇದು. ಹಾಲಂತೂ ಪೂರ್ ದೊಡ್ಡದೈತಿ. ಏನಾತ? ಕೊಡಪ್ಪ ಆಕಿಗೂ, ಆಕೆ ಕೊಡ ಪಾಪಗುನ. ಕೊಡಲ್ಲ ಅಂತ. ಸುಮನ, ಏ ಸುಮನ, ಏಯ್, ಏನ್ ಹಂಚಾಕತ್ತಿದಿ? ಮದ್ಮಕ್ಳ ಕಡೆ ಬಂದಿರಿ ನಾವು. ನಮ್ಮ ಮುಂತ ಅಂತ ಇಲ್ಲೇ ಕುತ್ಕೊಂಡಾಡ್ರಿ. ಆಕಿ ಏನ್ ನಮ್ದು ಲಕ್ಷ್ಯ ಇಲ್ರಿ ಆಕಿಗೆ. ಇರ್ಲಿ, ಸ್ವಲ್ಪ ಬಿಜಿ ಅದ ತಂಗಿ ಮದಿ ಒಳಗ. ಆರಾಮದೀವ, ಈಗ ಬಂದ್ವಿ. ಹೌದು, ನೋಡ್ದಿ ನೋಡ್ದಿ. ಆತಲ್ಲ, ಅಕ್ಕಿ ಕಾಳು ಬಿದ್ದು.